ಪಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ.
ಶನಿವಾರ ಇತ್ತು ಆಚಾರ್ಯ, ಶನಿವಾರ ಆಚಾರ್ಯ ದೇವಿ ಮಹಾತ್ಮೆ.
ಮಹಾ ಆ
ದೇವಿ ಮಹಾತ್ಮ್ಯ ಮಾಡ್ತಾರೆ.
ಆ ಸರಿ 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 ಓಕೆ. ಎರಡನೇ ಅಧ್ಯಾಯನ.
ಇದ್ರಲ್ಲಿ 79 ಅಂತ ಇದೆ.
ಅದೇ ಸರಿ, ಗೊತ್ತಾಯ್ತು. ತಿಷ್ಟ ತಿಷ್ಠೇತಿ ಭಾಸಂತಹ, ಗೊತ್ತಾಯ್ತು.
ಅಂದ್ರೆ ಎಲ್ಲಿಗ್ ನಿಲ್ಸಿ?
ಎರಡನೇ ಅಧ್ಯಾಯ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ತಿಷ್ಠ ತಿಷ್ಠೇತಿ ಭಾಷಂತೋ ದೇವಿ ಮನ್ಯೇ ಮಹಾಸುರಾಃ ರುಧಿರೌಘ ವಿಲಿಪ್ತಾಂಗಾಃ ಸಂಗ್ರಾಮೇ ರೋಮಹರ್ಷಣೇ. ಅನೇಕ ಅಸುರರು ಈ ಯುದ್ಧದಲ್ಲಿ ರಕ್ತಸಿಕ್ತವಾಗಿ ತಮ್ಮ ಕೈಕಾಲುಗಳನ್ನು ಕತ್ತರಿಸಿಕೊಂಡು ಬೀಳ್ತಾ ಇದ್ರು ಕೂಡ ದೇವಿಯನ್ನ ನಿಲ್ಲು ನಿಲ್ಲು ಹೋಗ್ಬೇಡ ಅಂತ ಬೊಬ್ಬೆ ಹೊಡಿತಾ ಇದ್ರು. ಪಾತಿತೈಹಿ ರಥನಾಗಾಶ್ವೈಹಿ ಅಸುರೈಶ್ಚ ವಸುಂಧರಾ ಅಗಮ್ಯಾ ಸಾ ಭವತ್ ತತ್ರ ಯತ್ರಾಭೂತ್ ಸಾ ಸಮಹಾರಣಃ. ಈ ಮಹಾಯುದ್ಧ ಎಲ್ಲಿ ನಡೀತಾ ಇತ್ತೋ ಆ ಭೂಮಿಯಲ್ಲಿ ಆಗಲೇ ನೆಲಕ್ಕೆ ಉರುಳಿದಂತಹ ಆನೆಗಳು, ಕುದುರೆಗಳು, ದೈತ್ಯರ ದೊಡ್ಡ ಶರೀರದಿಂದ ತುಂಬಿದ್ದ ಆ ಜಾಗ ಪೂರ್ತಿ ಆವರಿಸಿಕೊಂಡದ್ರಿಂದ ಯಾರಿಗೂ ಹೆಜ್ಜೆ ಇಟ್ಕೊಂಡು ಹೋಗ್ಲಿಕ್ಕೂ ಕಷ್ಟವಾಗಿತ್ತು. ಅಷ್ಟು ಹೆಣಗಳ ರಾಶಿ. ಶೋಣಿತೌಘ ಮಹಾನದ್ಯ ಸದ್ಯಸ್ತತ್ರ ವಿಸುಸ್ರುವು ಮಧ್ಯೆ ಚಾಸುರ ಸೈನ್ಯಸ್ಯ ವಾರಣಾಸುರವಾಚಿನಾಂ. ಶೋಣಿತ ಔಘ, ರಕ್ತದ ಧಾರೆ ನದಿಯಂತೆ ಹರಿಯತೊಡಗಿತ್ತು. ಸದ್ಯಸ್ತತ್ರ ವಿಸುಸ್ರುವು, ಅದು ಉಕ್ಕಿ ಹರಿಯುವಾಗ ಒಳಗಿನಿಂದ ಏನೋ ಕುಂಭೀಪಾಕದಲ್ಲಿ ಕುದಿಯುವ ಹಾಗೆ ಆ ನೆತ್ತರಿನ ರಾಶಿ ಅಸುರ ಸೈನ್ಯದ ನಡುವೆ ಹರಿದು ಓಡಾಡ್ತಾ ಇತ್ತು. ಯಾಕೆಂದ್ರೆ ಅಲ್ಲಿ ಬಿದ್ದವರು, ಸತ್ತವರು, ಹೊಡೆದಾಡ್ಕೊಂಡ ಪ್ರಸಂಗದಲ್ಲಿ ಇದ್ದವರು ಎಲ್ಲ ಅಸುರರೇ. ದೇವಿ ತನ್ನ ಹಲವು ಕೈಗಳಿಂದ ಅಸುರರ ಒಂದೊಂದು ರೀತಿಯಾದ ಆಯುಧಗಳಿಗೆ ಪ್ರತ್ಯುತ್ತರವನ್ನ ಕೊಡ್ತಾ ಅವರ ತಲೆಯನ್ನ ಚೆಂಡಾಡುತ್ತಾ ಮುಂದೆ ಸಾಗುತ್ತಿರಬೇಕಾದರೆ ನೆತ್ತರ ಪ್ರವಾಹಕ್ಕೆ ಅವಳು ಬಿಟ್ರೆ ಇನ್ಯಾರಿಗೂ ಅದರಿಂದ ಅಂದ್ರೆ ಇನ್ಯಾರು ಎದುರಾಳಿಗಳಲ್ಲಿ ಸಾಯುವವರು ಅಂತಿರ್ಲಿಲ್ಲ, ಅವಳೊಬ್ಳೇ ಇದ್ದದ್ದು. ಸಚ ಸಿಂಹೋ ಮಹಾನಾದಾತ್ ಸಮುತ್ಸೃಜನ್ ಧುತ ಕೇಸರಃ ಕ್ಷಣೇನ ತನ್ಮಹಾಸೈನ್ಯಮಸುರಾಣಾಂ ತಥಾಂಬಿಕಾ ನಿನ್ಯೇ ಕ್ಷಯಂ ಯಥಾವಹ್ನಿಃ ತೃಣದಾರು ಮಹಾಚಯಂ. ಅಂಬಿಕಾದೇವಿ ಅಸುರರ ಈ ಮಹಾಸೈನ್ಯವನ್ನ ಹೇಗೆ ಬೆಂಕಿಯ ಒಂದು ಕಿಡಿ ಹುಲ್ಲಿನ ದೊಡ್ಡ ಮೆದೆಯನ್ನೇ ಕ್ಷಣ ಮಾತ್ರದಲ್ಲಿ ಸುಟ್ಟು ಕರಕಲಾಗಿಸುತ್ತೋ ಹಾಗೆ ರಾಕ್ಷಸ ರಾಶಿಗೆ ಅವಳೊಂದು ಬೆಂಕಿಯ ಕಿಡಿಯಂತೆ ತಾಗಿಕೊಂಡ ತಕ್ಷಣವೇ ಎಲ್ಲರೂ ಪರಸ್ಪರ ಹೊಡೆದಾಡಿಕೊಂಡು ಮಾಯೆಯಿಂದ ಪ್ರಾಣ ಬಿಡುವಂತಾಯಿತು. ಸಚ ಸಿಂಹೋ ಮಹಾನಾದಾತ್ ಸಮುತ್ಸೃಜನ್ ಧುತ ಕೇಸರಃ ಶರೀರೇಭ್ಯೋ ಮರಾರೀಣಾಂ ಅಸೂನ್ ಅಸೂನ್ ಇವ ವಿಚಿನ್ವತಿ. ಆ ಸಿಂಹವೂ ಕೂಡ ಆಕೆಗೆ ವಾಹನವಾಗಿದ್ದ, ಕೇವಲ ವಾಹನವಾಗಿರದೆ ತಾನೂ ಒಬ್ಬ ಯೋಧನಂತೆ ತನ್ನ ಝಾಡಿಸಿದ ಕೇಸರಗಳನ್ನ ಶತ್ರುಗಳ ಎದೆಯತ್ತ ತನ್ನ ಧ್ವನಿಯನ್ನ ನುಗ್ಗಿಸಿ ಅವರ ಶರೀರದಿಂದ ಪ್ರಾಣವನ್ನ ಬೇರೆ ಮಾಡಿತು. ಅದರ ಘರ್ಜನೆ ಹೇಗಿತ್ತು ಅಂದ್ರೆ, ಇನ್ನೆಲ್ಲಿಯಾದ್ರೂ ಅಲ್ಪ ಸ್ವಲ್ಪ ಪ್ರಾಣ ಉಳಿದ ಶರೀರಗಳಿದ್ರು ಅವುಗಳು ಕೂಡ ಈ ಬೆದರಿಕೆಯ ಧ್ವನಿಗೆ ಪೂರ್ತಿ ಶರೀರ ತೊರೆದು ಓಡಿಸ್ತಾ ಇರುವಂತೆ ಆ ಘರ್ಜನೆ ಕಾಣಿಸ್ತಾ ಇತ್ತು. ನಂದು ಒಂದು ಕೆಲಸ, ದೇವರ ಕೆಲಸಕ್ಕಾಗಿ ನಂದು ಒಂದು ಕೊಡುಗೆ ಅನ್ನುವ ಹಾಗೆ ಅದು ಕೂಗ್ತಾ ಇತ್ತು. ದೇವ್ಯಾ ಗಣೇಶ ಸೈತತ್ರ ಕೃತಂ ಯುದ್ಧಂ ಮಹಾಸುರೈಃ ಯಥೇಷಾಂ ತತು ಸುರ್ದೇವಾಃ ಪುಷ್ಪವೃಷ್ಟಿ ಮುಚೋ ದಿವಿ. ಈಗ ದೇವತೆಗಳ ಪಾಳಯದಲ್ಲಿ ಹರ್ಷ, ದೈತ್ಯರ ಪಾಳಯದಲ್ಲಿ ದುಃಖ. ದೇವತೆಗಳು ತಕ್ಷಣವೇ ತಮ್ಮ ಗೆಲುವನ್ನ ಆಚರಿಸುವುದಕ್ಕೆ ಈ ಪಟಾಕಿ ಎರಡು ಪಕ್ಷಗಳಲ್ಲಿ ಇರುತ್ತೆ. ಕೆಲವೊಮ್ಮೆ ಇಬ್ರೂ ಗೆಲ್ತೇವೆ ಅಂತನೋ ಭಾರಿ ಹುಮ್ಮಸ್ಸಿನಲ್ಲಿ ತಂದು ಇನ್ನೇನ್ ರೆಡಿ ಮಾಡಿ ಪುಡಿ ಮಾಡ್ಬೇಕಷ್ಟೇ. ಅಷ್ಟರಲ್ಲಿ ಯಾರೋ ಒಬ್ಬ ಈ ಪಕ್ಷದವನು ಅಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿರ್ತಾನೆ ನೋಡ್ಲಿಕ್ಕೆ ಏನಾಗ್ತಾ ಇದೆ ಅಂತ. ಯಾರು ಗೆಲ್ಲುದಿಲ್ಲ ಅಂತ ಗೊತ್ತಾದಾಗ್ಲೂ ಅವನ ಮಧ್ಯದಲ್ಲಿ ಇದ್ದಕ್ಕಿದ್ದಾಗ ಜನರ ಮಧ್ಯಕ್ಕೆ ನುಗ್ಗಿ ಅದಕ್ಕೊಂದು ಬೆಂಕಿ ಹಚ್ಚಿ ಪಟಾಕಿ ಯಾರ್ದು ಆದ್ರೇನು ಬಿಡುವವ್ರು ಮುಖ್ಯ ಅಂತ ಹೇಳಿ ಅವನು ಬಿಟ್ಟು ಹೊರಟೋಗ್ತಾನೆ. ಹಾಗಾಗಿ ಎರಡೂ ಪಕ್ಷ ಈ ಸ್ಥಿತಿಯಲ್ಲಿ ಮಹಾಸುರರೊಡನೆ ಗೆಲುವಿನ ಕಳೆಯನ್ನ ಮುಖದಲ್ಲಿ ಹೊತ್ತು ಮುಂದೆ ಸಾಕ್ತಾ ಇರಬೇಕಾದ್ರೆ ದೇವತೆಗಳೆಲ್ಲ ಹೂವಿನ ಮಳೆ ಗರೆದು ಪುಷ್ಪವೃಷ್ಟಿ ಮುಚೋ ದಿವಿ ದೇವಾಹ ಪುಷ್ಪವೃಷ್ಟಿ ಮುಚಃ, ಜೋರಾಗಿ ಆಕೆಗೂ ಆಕೆಯ ಪರಿವಾರಕ್ಕೂ ಕೂಡ ಹೂವಿನ ಮಳೆಗರೆದು ಖುಷಿ ಪಡಿಸಿದರು. ತುತುಷುಹು ತುತುಷುಹು, ಅವರೆಲ್ಲ ಸಂತೋಷ ಪಟ್ಟರು, ಅವರಿಗೂ ಸಂತೋಷ ಪಡಿಸಿದ್ರು ಅನ್ನುವಲ್ಲಿಗೆ ಇತಿ ಶ್ರೀ ಮಾರ್ಕಂಡೇಯ ಪುರಾಣೇ ಸೂರ್ಯಾಸಾವರ್ಣಿಕೆ ಮನ್ವಂತರೇ ದೇವಿ ಮಹಾತ್ಮೆ ಮಹಿಷಾಸುರವಧೋ ನಾಮ ಮಹಿಷಾಸುರ ಸೈನ್ಯವಧೋ ನಾಮ ದ್ವಿತೀಯೋಧ್ಯಾಯ. ಅಥ ತೃತೀಯೋಧ್ಯಾಯ ಮಹಿಷಾಸುರವಧ ಅಂತ ಮೂರನೇ ಅಧ್ಯಾಯದ ಹೆಸರು. ಓಂ ಋಷಿರುವಾಚ ನಿಹನ್ಯಮಾನಂ ತತ್ಸೈನ್ಯಂ ಅವಲೋಕ್ಯ ಮಹಾಸುರ ಸೇನಾನಿ ಚಿಕ್ಷುರ ಕೋಪಾದ್ಯಯೋ ಯೋದ್ಧುಮತಾಂಬಿಕಾಂ. ಋಷಿಗಳು ಆ ಕಥೆಯನ್ನು ಮುಂದುವರಿಸಿಕೊಂಡು ಆ ಸುಮೇಧಸ್ ಮತ್ತು ಆ ವ್ಯಾಪಾರಿಗೆ, ರಾಜನಿಗೆ ಹೇಳ್ತಾ ಇದ್ದಾರೆ. ಸುಮೇಧಸ್ ಅನ್ನೋರು ಋಷಿಗಳು ಇಬ್ರು, ಒಬ್ಬ ರಾಜ ಒಬ್ಬ ವೈಶ್ಯ, ಇಬ್ರು ಅವ್ರ ಹತ್ರ ತಮ್ಮ ದುಃಖವನ್ನು ತೋಡಿಕೊಂಡು ಬಂದು ಕೂತಿದ್ದಾರೆ. ಸುರಥ ಮತ್ತು ಆ ವೈಶ್ಯ. ಅವರಿಬ್ಬರನ್ನ ಮಾಯೆಗೆ ಕಾರಣವಾದ ಸಂಗತಿ ಏನು ಅಂತ ಬಿಡಿಸುವಾಗ ಈ ಕಥೆ ಆರಂಭವಾಗಿತ್ತು, ಮುಂದುವರಿಸ್ತಾ ಇದ್ದಾರೆ. ಮಹಾಸುರಃ ಸೇನಾನೀಹಿ ಚಿಕ್ಷುರಃ ತತ್ ಸೈನ್ಯಂ ಅವಲೋಕ್ಯ ಅಂಬಿಕಾಂ ಯೋದ್ಧುಂ ಯಯೌ. ತನ್ನ ಸೇನೆಯನ್ನ ಸ್ವಲ್ಪವೂ ಗಣನೆಗೆ ತೆಗೆದುಕೊಳ್ಳದೆ ಸಿಕ್ಕಿದ್ದನ್ನೆಲ್ಲ ಬಾಳೆಕಂಬ ಕೊಚ್ಚಿ ಹಾಕದ ಹಾಗೆ ಅಡ್ಡಡ್ಡ ಉದ್ದುದ್ದ ಸೀಳ್ತಾ ಬಿಚ್ಚುತ್ತಾ ಇರುವುದನ್ನ ನೋಡಿ, ತನ್ನ ಸೈನ್ಯ ಓಡ್ತಾ ಇರುವುದನ್ನು ನೋಡಿ, ಈಗಾಗ್ಲೇ ಕೈಕಾಲು ಕಳೆದುಕೊಂಡು ಬಿದ್ದಿರುವ ಹೆಣದ ರಾಶಿಯನ್ನ ಕಂಡು ಕೋಪ ಬಂತು. ಕೋಪಾತ್ ಆ ಸೈನ್ಯ ಓಡ್ತಾ ಇದೆ, ಇವಳ ಮೇಲೆ ಪುಷ್ಪದ ಹಾರ ಪುಷ್ಪದ ಮಳೆ ಬೀಳ್ತಾ ಇದೆ. ಮಹಾಸುರ ಚಿಕ್ಷುರ ಅಂತ ಒಬ್ಬ, ಅವನು ಸೇನಾನಿ, ಈ ಇಡೀ ಮಹಿಷಾಸುರನ ಸೇನೆಯ ಮುಂದಾಳು, ಅವನಿಗೆ ಹೆಸರು ಚಿಕ್ಷುರ ಅಂತ. ಆ ಚಿಕ್ಷುರ ಅನ್ನುವ ಸೇನಾನಿ ಕೋಪದಿಂದಲೇ ಆ ದುರ್ಗೆಯ ಕಡೆಗೆ ತಾನು ದಡ ದಡ ಅಂತ ಗಂಭೀರವಾದ ಹೆಜ್ಜೆಯನ್ನಿಟ್ಟುಕೊಂಡು ಹೊರಟ.
ತದೇವೀಂ ಶರವರ್ಷೇಣ ವವರ್ಷ ಸಮರೇ ಸುರ ಯಥಾ ಮೇರುಗಿರೇ ಶೃಂಗಂ ತೋಯವರ್ಷೇಣ ತೋಯದ. ಹೇಗೆ ಮೇರು ಪರ್ವತದ ತುದಿಯಲ್ಲಿ ಹೋಗಿ ಮೋಡಗಳ ರಾಶಿಯೊಂದು ಜೋರಾಗಿ ತನ್ನ ಹನಿಗಳಿಂದ ಆ ಮೇರುವನ್ನ ಒದ್ದೆಗೈಯುವುದಕ್ಕೋಸ್ಕರ ನಿರಂತರ ಪ್ರಯತ್ನಿಸುತ್ತದೋ ಹಾಗೆ ಮೇರುವಂತಿರುವ ದೇವಿಯ ಮೈ ಮೇಲೆ ಬಾಣದ ಮಳೆಗರೆದು ಆಕೆಯನ್ನು ಘಾಸಿಗೊಳಿಸುವುದಕ್ಕೋಸ್ಕರ ತೀವ್ರವಾದ ಪ್ರಯತ್ನವನ್ನು ನಡೆಸಿದ. ತಸ್ಯ ಚಿತ್ವಾ ತಥೋ ದೇವಿ ಲೀಲಯೈವ ಶರೋತ್ಕರಾನ್ ಜಘಾನ ತುರಗಾನ್ ಬಾಣೈಹಿ ಯಂತಾರಂ ಚೈವ ವಾಜಿನಾಂ. ಎಷ್ಟು ಬಾಣ ಬಿಟ್ಟನೋ ಒಂದೂ ಬಾಣ ಅವಳ ಮೈಯ ಒಂದು ಸಣ್ಣ ಜಾಗವನ್ನು ಕೂಡ ಸೋಂಕಲಿಲ್ಲ. ನಮ್ಗೆ ಇದೆಲ್ಲ ಅರ್ಥ ಆಗ್ಲಿಕ್ಕೆ ನಾವು ಯುದ್ಧಗಳನ್ನೇ ನೋಡಿಲ್ಲ. ಬಾಣದ ಮಳೆಗಳನ್ನು ಹೇಗೆ ಚೆಲ್ತಾರೆ ಅಂದ್ರೆ, ಮಳೆ ಅಂತ ಅದಕ್ಕೆ ಹೆಸರದು. ಮಳೆ ಬಿದ್ದಾಗ ಯಾವುದೋ ಒಂದು ಹನಿಯಾದ್ರೂ ಮೈ ಮೇಲೆ ಬೀಳಲೇಬೇಕಾ? ಇಷ್ಟು ರಾಶಿ ಮಳೆ ಬೀಳುವಾಗ ಯಾವುದೋ ಒಂದು ಮಳೆಯ ಹನಿಯಂತೆ ಬಾಣ ಚುಚ್ಚಿದ್ರೆ ಪ್ರಾಣ ಹೋಗಿಯೇ ಹೋಗುತ್ತೆ. ಆದ್ರೆ ಶರವರ್ಷೇಣ ಅಸುರಃ ಸಮರೇ ಯಹ ವವರ್ಷ ದೇವೀಂ ಸಹ ತಸ್ಯ ಭಿತ್ವಾ ತಥೋ ದೇವಿ ಲೀಲಯೈವ ಶರೋತ್ಕರಾನ್. ಲೀಲಯ ಏವ, ಅತ್ಯಂತ ನಾಜೂಕಾಗಿ ಅತ್ತ ಒಂದು ಧನುಸ್ಸು ಇತ್ತ ಒಂದು ಧನುಸ್ಸು ಎರಡೂ ಭತ್ತದ ಬತ್ತಳಿಕೆಯ ನಡುವಿನಿಂದ ಹೊರಟ ಬಾಣಗಳ ಮಳೆ ತನ್ನತ್ತ ತಿರುಗಿ ತಿರುಗಿ ಬರ್ತಾ ಇರುವಂತಹ ಬಾಣಗಳ ಸಣ್ಣ ಸಣ್ಣ ಮೊಳೆಯನ್ನು ಕೂಡ ಎಳೆ ಎಳೆಯಾಗಿ ಕತ್ತರಿಸಿ ಬಿಸಾಕಿ, ಅಂದ್ರೆ ಒಂದು ಬಾಣವನ್ನು 3 ತುಂಡು ಮಾಡಿ 5 ತುಂಡು ಮಾಡಿ ಪುಡಿಗಟ್ಟಿ ಅಷ್ಟೂ ಬಾಣಗಳಿಗೆ ಪ್ರತ್ಯುತ್ತರವನ್ನ ಕೊಟ್ಟು ತಾನು ಎದುರಾಳಿಯ ಕುದುರೆಗಳನ್ನು, ರಥ ಓಡಿಸುವವನನ್ನು ಮತ್ತು ರಥದ ಮೇಲಿನ ಧ್ವಜವನ್ನೆಲ್ಲ ಕತ್ತರಿಸಿದ್ಲು. ಎಂತ ಅಂದ್ರೆ ನಡೆಸುವವ, ವಾಜಿನಾಂ ಯಂತ ತುರಗಾನ್ ಚ ಬಾಣೈಹಿ ಜಘಾನ. ಕುದುರೆಗಳ ಆ ಕಟ್ಟೆಲ್ಲವೂ ಕೂಡ ಬಿಚ್ಚಿಕೊಂಡು ಹೋಯಿತು. ಅದರ ಮೈಗೂ ಏಟಾದದ್ರಿಂದ ಅದು ಜೋರಾಗಿ ಹಿಂಗಾಲಿನಿಂದ ರಥವನ್ನು ಒದ್ದು ಮುಂದಕ್ಕೆ ಓಡಿದ್ದಾವೆ. ಚಿಚ್ಛೇಜ ಧನುಸ್ಸದ್ಯ ಧ್ವಜಂ ಚಾತಿ ಸಮುಚ್ಛ್ರಿತಂ. ಮೇಲ್ಭಾಗದಲ್ಲಿ ಒಂದು ಧ್ವಜ ಇರುತ್ತೆ, ಅದು ಅವರ ಪ್ರತಿಷ್ಠೆ. ವಿವ್ಯಾದ ಚೈನಂ ಗಾತ್ರೇಶು ಚಿನ್ನಧನ್ವಾನ ಮಾಶುಗೈಹಿ. ಅಷ್ಟೇ ಮಾಡ್ಲಿಲ್ಲ ಅವಳು, ತಕ್ಷಣವೇ ತನ್ನ ತೀಕ್ಷ್ಣವಾದ ಬಾಣದಿಂದ ಆತನ ಕೈಯಲ್ಲಿ ಬಾಣದ ಮಳೆಗರೆಯುತ್ತಿದ್ದ ಧನುಸ್ಸಿನ ಮಧ್ಯಕ್ಕೆ ಏಟು ಕೊಟ್ಲು. ಮುರಿದು ಬಿತ್ತು, ತುಂಡಾಗಿ ಬಿತ್ತು.
ಇನ್ನು ಎತ್ತರದಲ್ಲಿ ಅವನ ಮರ್ಯಾದೆಯನ್ನ, ಪ್ರತಿಷ್ಠೆಯನ್ನ, ಹೆಗ್ಗಳಿಕೆಯನ್ನ ಎಲ್ಲೆಡೆ ಹೊತ್ತು ಒಯ್ತಾ ಇದ್ದ ಆ ಧ್ವಜವನ್ನ ಕತ್ತರಿಸಿದ್ಲು. ಅಷ್ಟೇ ಅಲ್ಲ, ಅವನ ಕವಚವೂ ಕೂಡ ಸೀಳಿ ಹೋಯಿತು. ಧನುಸ್ಸು ಚಿನ್ನವಾದ ಮೇಲೆ ಅವನಿಗೆ ಪ್ರತ್ಯುತ್ತರ ಕೊಡ್ಲಿಕ್ಕೆ ಸಮಯ ಸಾಕಾಗ್ತಿರ್ಲಿಲ್ಲ. ತನ್ನನ್ನು ರಕ್ಷಿಸಿಕೊಳ್ಳುವುದೋ, ಮತ್ತೊಂದು ಧನುಸ್ಸು ತೆಗೆದುಕೊಳ್ಳುವುದೋ, ತನ್ನತ್ತ ಬರ್ತಾ ಇರುವ ಬಾಣಗಳಿಂದ ತಪ್ಪಿಸಿಕೊಳ್ಳುವುದೋ, ತನ್ನ ಈಗಾಗಲೇ ಉದುರಿ ಹೋಗಿರುವ ಸಾರಥಿ ಮತ್ತು ಕುದುರೆಗಳ ವಾಘೆಯನ್ನ ಹಿಡಿದು ಎತ್ತ ಸಾಕ್ತಾ ಇದೆ ಪ್ರಪಾತಕ್ಕೋ ಕಣಿವೆಗೋ ಎಲ್ಲೋ ಗೊತ್ತಿಲ್ಲದಂತೆ ಸಾಕ್ತಾ ಇರುವ ರಥವನ್ನ ಅದರ ವೇಗಕ್ಕದು ತಿರುಗ್ತಾ ಇರುತ್ತೆ. ಅದು ಎಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಮಧ್ಯದಲ್ಲಿ ಏನಾದ್ರೂ ಒಂದು ಕಲ್ಲು ಸಿಕ್ಕಿದ್ರೆ ನೆಲಕ್ಕೆ ಒತ್ತಿ ಆ ನೊಗ ತಾಗಿ ಇವನು ಆಕಾಶಕ್ಕೆ ಹಾರಬೇಕಾಗುತ್ತೆ. ಇಂಥ ಸ್ಥಿತಿಯಲ್ಲಿ ನಾರಾಯಣ ಆಶುಘೈಹಿ ವೇಗವಾದ ಬಾಣಗಳಿಂದ ಪ್ರತ್ಯುತ್ತರವನ್ನ ಕೊಟ್ಲು. ಅವನು ಕಂಗಾಲಾಗಿ ಹೋದ. ಸಚಿನ್ನದನ್ವ ವಿರಥಃ ಹತಾಶ್ವಃ ಹತಸಾರಥಿ ಅಭ್ಯಧಾವತ್ ತಾಂ ದೇವೀಂ ಖಡ್ಗ ಚರ್ಮ ಧರೋಸುರಃ. ರಥದಿಂದ ನೆಗೆದ. ಯಾಕೆಂದ್ರೆ ರಥದಲ್ಲಿ ಏನೂ ಇರ್ಲಿಲ್ಲ. ಚಕ್ರ ತುಂಡಾಯ್ತು, ಧ್ವಜ ಬಿದ್ದೋಯ್ತು, ಧನುಸು ಮುರಿದು ಹೋಯ್ತು, ಸಾರಥಿ ಬಿದ್ದೋದ, ಕುದುರೆ ಸತ್ತೋಯ್ತು, ರಥದ ಎಲ್ಲಾ ಭಾಗಗಳು ಚಿಲ್ಲಾಪಿಲ್ಲಿಯಾಗಿ ಛಿದ್ರ ಛಿದ್ರವಾಗಿ ಯಾವುದೋ ಹಿಟ್ಟಾಗಿ ಹೋದ ಹಾಗೆ ಗುರುತಿಗೆ ಸಿಗಲಿಲ್ಲ. ಆದ್ರೆ ಬೀಳುವುದರೊಳಗೆ ತನ್ನ ರಕ್ಷಣೆಯನ್ನು ಮಾಡಿಕೊಳ್ಳುವುದರ ಒಟ್ಟಿಗೆ ಕೈಗೆ ಚರ್ಮವನ್ನ ಸುತ್ತಿ ಒಂದು ದೊಡ್ಡ ಗುರಾಣಿಯಂತೆ ಇರುವ ಶತಚಂದ್ರವನ್ನ ಹಿಡಿದು ಕೈಯಲ್ಲಿ ಖಡ್ಗವನ್ನು ಧರಿಸಿ ಬೀಳುವಾಗಲೇ ಆ ದೇವಿ ಯಾವ ಕಡೆಯಿಂದ ತನ್ನಡೆಗೆ ಬಾಣಗಳನ್ನ ಸುರಿಸ್ತಾ ಇದ್ಲೋ ಆ ಕಡೆಗೆ ನೆಗೆದು ಅವಳ ರಥದತ್ತ ನುಗ್ಗಿ ಬಂದ. ಏನು ಇದನ್ನ ಒಂದು ದೃಶ್ಯವಾಗಿ ಕಲ್ಪಿಸಿಕೊಳ್ಳಿ, ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ವ್ಯಾಸರು. ವ್ಯಾಸರ ಈ ವರ್ಣನೆಯನ್ನ ನಾವು ಸುಮ್ಮನೆ ಏನೇನು ಕಲ್ಪಿಸಿಕೊಳ್ಳುವ ಹ್ಯಾರಿ ಪಾಟರ್ಗಳಿಗಿಂತ ಇಂಥದ್ದನ್ನ ಸರಿಯಾಗಿ ಗಮನಿಸಿ ಚಿತ್ರಿಸಿದ್ರೆ ಎಷ್ಟು ಅದ್ಭುತವಾದ ಚಿತ್ರಣವನ್ನ ಈ ಕಥೆ ಕೊಟ್ಟಿದೆ. ಸಿಂಹಮಾಹತ್ಯ ಖಡ್ಗೇನ ತೀಕ್ಷ್ಣ ಧಾರೇಣ ಮೂರ್ಧನಿ. ಅವನಿಗೆ ಅವಳ ಮೇಲೆ ಒಂದೇ ಕ್ಷಣಕ್ಕೆ ದಾಳಿ ಮಾಡ್ಲಿಕ್ಕಾಗ್ಲಿಲ್ಲ. ಎದುರುಗಡೆ ಮುಖ ಕಂಡದ್ದು ಸಿಂಹದ್ದು. ಆ ಸಿಂಹದ ತಲೆ ಮೇಲೆ ಖಡ್ಗದ ಏಟನ್ನು ಕೊಟ್ಟ. ಅಭ್ಯಧಾವತ ತಾಂ ದೇವೀಂ ಖಡ್ಗ ಚರ್ಮಧರೋಸುರಃ ಆಜಗಾನ ಭುಜೆ ಸವ್ಯೇ ದೇವೀಮಪ್ಯತಿ ವೇಗವಾನ್. ಎಡಭಾಗದ ಕೈಯತ್ತ ಬೀಸಿ ತನ್ನ ಖಡ್ಗದಿಂದ ಆಕೆಯ ಆ ಮೇಲಿನ ಕವಚಕ್ಕೆ ಏಟು ಕೊಟ್ಟ. ಅತಿ ವೇಗವಾನ್. ಅವನು ಹೇಗ್ ಹಾರಿದ, ಹೇಗ್ ಬೀಸಿದ, ಯಾವಾಗ ಅದು ಅವಳ ಮೈಯತ್ತ ಸಾಗಿತು, ಯಾವ ಭಾಗಕ್ಕೆ ಆ ಕತ್ತಿ ತಾಗಿ ಗಾಯಗೊಳಿಸಿತು ಒಂದು ಗೊತ್ತಾಗ್ಲಿಲ್ಲ. ಕ್ಷಣ ಮಾತ್ರದಲ್ಲಿ ಇಷ್ಟು ಘಟನೆ ನಡೆದು ಹೋಯಿತು. ಸಿಂಹಕ್ಕೆ ಹೊಡೆದ, ತಕ್ಷಣವೇ ತನ್ನ ತೀಕ್ಷ್ಣವಾದ ಧಾರೆಯಿಂದ ಅದರ ನೆತ್ತಿಗೆ ಹೊಡೆದ ಮೇಲೆ ಹಾಗೆ ಹಾಗೆ ಅವಳ ಎಡಭುಜಕ್ಕೆ ಸವರಿದ್ದಾನೆ ಕತ್ತಿಯಿಂದ. ತಸ್ಯಾ ಖಡ್ಗೋ ಭುಜಂ ಪ್ರಾಪ್ಯ ಪಪಾಲ ನೃಪನಂದನ ತಥೋ ಜಗ್ರಾಹ ಶೂಲಂ ಸ ಕೋಪಾದರುಣಲೋಚನ. ಈ ತೀಕ್ಷ್ಣವಾದ ಖಡ್ಗದಿಂದ ಆಕೆಯ ಭುಜವನ್ನ ಸೀಳಲು ಪ್ರಯತ್ನಿಸಿದವನಿಗೆ ಅವಳು ಅದೇ ತಕ್ಷಣ ಆ ಕೈಯನ್ನ ಎತ್ತಿದಾಗ ಅವನ ಕೈಯ ಹಿಡಿತ ತಪ್ಪಿ ಹೋಯಿತು. ಅಂದ್ರೆ ಖಡ್ಗ ಮೈಗೆ ತಾಗುವಾಗ ಆ ಬೀಸಿದ ಪೆಟ್ಟನ್ನ ಅವಳು ತಿರುಗಿಸಿದ್ದ ಕಾರಣಕ್ಕಾಗಿ ಅದು ಅವನ ಕೈ ಹಿಡಿತ ತಪ್ಪು ಹೋಯಿತು, ಖಡ್ಗ ಜಾರಿ ಹೋಯಿತು. ಆದ್ರೆ ಅವನು ಅಯ್ಯೋ ಖಡ್ಗ ಹೋಯ್ತಲ್ಲ ಅಂತ ಯೋಚನೆ ಮಾಡ್ಲಿಲ್ಲ. ಇದೆಲ್ಲ ಒಬ್ಬ ವೀರನಿಗೆ ಅಥವಾ ಯಾವುದೇ ಒಬ್ಬ ಯುದ್ಧ ಮಾಡುವವನಿಗೆ ಇರಬೇಕಾದ ಕೌಶಲ. ತನ್ನ ಹತ್ರ ಯಾವುದೋ ಒಂದು ವಸ್ತು ಇಲ್ಲ ಅಂದ್ರೆ ನಾನು ಯುದ್ಧ ಮಾಡ್ಲಿಕ್ಕಿಲ್ಲ ಅಂತ ಎದೆ ಕೊಟ್ಟು ಸಾಯುವುದಲ್ಲ. ಏನ್ ವಸ್ತು ಸಿಗುತ್ತೋ ಅದರೊಳಗೆ ಮತ್ತೆ ಯುದ್ಧವನ್ನು ಮುಂದುವರೆಸುವುದು, ಧೃತಿಗೆಡದೆ ಯುದ್ಧಕ್ಕೆ ಚಾಲನೆ ನೀಯುವುದು ಒಬ್ಬ ವೀರನ ಲಕ್ಷಣ. ಹಾಗಾಗಿ ತಥೋ ಜಗ್ರಾಹ ಶೂಲಂ ಸ ಕೋಪಾದರುಣಲೋಚನ, ತನ್ನ ಕೈಯಲ್ಲಿದ್ದ ಖಡ್ಗವನ್ನ ತಪ್ಪಿಸಿ ಕೆಳಕ್ಕೆ ಬೀಳಿಸಿದವಳ ಮೇಲಿನ ಕೋಪಕ್ಕೆ ಮತ್ತೆ ತಕ್ಷಣವೇ ಶೂಲವೊಂದನ್ನ ಹಿಡಿದು ಕಣ್ಣನ್ನ ಕೆಂಪಗಾಗಿಸಿ ಅತ್ತ ಮತ್ತೆ ಜಿಗಿದ. ಚಿಕ್ಷೇಪ ಚ ತತಸ್ತಸ್ತು ಭದ್ರಕಾಳ್ಯಾಂ ಮಹಾಸುರ ಜಾಜ್ವಲ್ಯಮಾನಂ ತೇಜೋಭಿ ರವಿಬಿಂಬಮಿವಾಂಬರಾತ್. ಆ ಮಹಾ ಅಸುರ ಚಿಕ್ಷುರ ಆಕಾಶದಲ್ಲಿ ಸೂರ್ಯಬಿಂಬವನ್ನೇ ಕಿತ್ತು ಎಸಿತಾ ಇದ್ದಾನೋ ಅನ್ನುವ ಹಾಗೆ ಜ್ವಲಿಸ್ತಾ ಇದ್ದ ಶೂಲವನ್ನ ಭದ್ರಕಾಳಿಯ ಮೇಲೆ ಎಸೆದ. ದೃಷ್ಟ್ವಾ ತದಾ ಪತಕ್ಷೂಲಂ ದೇವಿ ಶೂಲಮವನ್ ಅಮುಂಚತ ತೇನ ತಚ್ಛತದಾನೀತಂ ಶೂಲಂ ಸ ಮಹಾಸುರಃ. ಗೊತ್ತಾಯ್ತು ಅವಳಿಗೆ, ಮೇಲೇರಿ ಬರ್ತಾ ಇದ್ದಾನೆ ಈ ರಕ್ಕಸ ಚಿಕ್ಷುರ, ಅವನಿಗೆ ಸಿಟ್ಟು ಬಂದಿದೆ, ಅವನ ಕೈಯಲ್ಲಿ ಖಡ್ಗವನ್ನು ನಾನು ಅನಾಯಾಸವಾಗಿ ನೆಲಕ್ಕೆ ಬೀಳಿಸಿದ್ದಕ್ಕಾಗಿ ಆತ ಪ್ರತ್ಯುತ್ತರವನ್ನು ಕೊಡುವುದಕ್ಕೋಸ್ಕರವೇ ಆಕಾಶಕ್ಕೆ ನೆಗೆದು ಶೂಲವನ್ನು ಎತ್ತಿ ಹಿಡಿದು ತನ್ನತ್ತ ಎಸೀತಾ ಇದ್ದಾನೆ ಅಂತ ಗೊತ್ತಾಯಿತು. ತಕ್ಷಣವೇ ತನ್ನ ಕೈಯಲ್ಲಿದ್ದ ತ್ರಿಶೂಲವನ್ನು ಮರಳಿ ಎಸೆದಿದ್ದಾಳೆ ಅವನು ಎಸೆದ ಶೂಲಕ್ಕೆ ಪ್ರತ್ಯುತ್ತರವಾಗಿ. ಆ ತ್ರಿಶೂಲ ಅವನ ಶೂಲದ ಮೊನೆಯನ್ನ ತಾಕಿ ಪುಡಿಗಟ್ಟಿ 100 ತುಂಡಾಯಿತು. ಅಷ್ಟೇ ಅಲ್ಲ, ಅದೇ ವೇಗದಲ್ಲಿ ಎಸೆದ ದಿಕ್ಕಿನಲ್ಲಿ ನಿಂತಿದ್ದ ಆ ಚಿಕ್ಷುರನನ್ನೂ ಕೂಡ ಆ ಶೂಲ ನುಗ್ಗಿ ಸೀಳಿ ಅವನನ್ನು ನೂರಾರು ತುಂಡುಗಳನ್ನಾಗಿಸಿ ನೆತ್ತರಿನ ಒಸರುಗಳು ಇಡೀ ಮಳೆಯಂತೆ ಎಲ್ಲ ಕಡೆಗೆ ಚಿಮ್ಮಿತು. ಹತೇ ತಸ್ಮಿನ್ ಮಹಾವೀರ್ಯೇ ಮಹಿಷಸ್ಯ ಚಮೂಪತೌ ಆಜಗಾನ ಗಜಾರೂಢಶ್ಚಾಮರಸ್ತ್ರಿದಶಾರ್ದನಃ. ಮಹಿಷಾಸುರನ ಸೇನಾಧಿಪತಿಯಾಗಿದ್ದ ಮಹಾಪರಾಕ್ರಮಿಯಾದ ಚಿಕ್ಷುರನನ್ನು ಹೀಗೆ ದೇವಿ ತನ್ನ ಶೂಲದಿಂದ ಕೊಂದಾಗ ದೇವತೆಗಳ ಶತ್ರುವೆನಿಸಿದಂತಹ ಚಾಮರ ಅನ್ನುವ ಮತ್ತೊಬ್ಬ ರಕ್ಕಸ ಆನೆಯನ್ನೇರಿ ಬಂದ.
ಚಾಮರಃ ತ್ರಿದಶಾರ್ದನಃ, ದೇವತೆಗಳಿಗೆ ನೀರು ಕುಡಿಸಿದವ, ದೇವತೆಗಳ ಎದೆಗೆ ಭಯವನ್ನು ಬಿತ್ತಿದವ ಚಾಮರ ಅನ್ನುವನು. ಅವನು ಬಂದ. ಸೋಪಿ ಶಕ್ತಿ ಮುಮೋಚಾಥ ದೇವ್ಯಾಸ್ತಾಮಂಬಿಕಾ ಧೃತಂ ಹುಂಕಾರಾಭಿಹತಾಂ ಭೂಮೌ ಪಾತಯಾಮಾಸ ನಿಷ್ಪ್ರಭಾಂ. ಅವನು ತನ್ನ ತಪಸ್ಸಿನ ಬಲದಿಂದ ಅತ್ಯಂತ ಉತ್ಕೃಷ್ಟವಾದ ಶಕ್ತಿ ಎನ್ನುವ ಆಯುಧವನ್ನು ಹೊತ್ತು ಬಂದಿದ್ದ, ದೇವಿಯ ಮೇಲೆ ಎಸೆದ. ಆಗ ಅಂಬಿಕಾ ಕೂಡ್ಲೆ ಅವನು ಎಸೆದ ಶಕ್ತಿಯನ್ನ ತನ್ನ ಹುಂಕಾರದಿಂದಲೇ ಮರಳುವಂತೆ ಮಾಡಿ ಭೂಮಿಗೆ ಉರುಳಿಸಿದಳು. ಮತ್ತೆ ಆ ಶಕ್ತಿ ಶಕ್ತಿಹೀನವಾಗಿ ಕಳೆಗುಂದಿ ಕೆಳಕ್ಕೆ ಬರೀ ಕೊರಡಾಗಿ ಬಿದ್ದಿತು. ಏನು ಕೆಲಸ ಮಾಡಲಿಲ್ಲ. ನಿಷ್ಪ್ರಭಾಂ, ಪ್ರಭೆಯೇ ಇಲ್ಲದ ಬರೀ ಮರದ ತುಂಡೆನ್ನುವ ಹಾಗೆ, ಅಲಂಕಾರಕ್ಕೆ ಎಲ್ಲಿಯಾದರೂ ಇಡ್ಲಿಕ್ಕೆ ಉಪಕಾರ ಆಗುವ ಹಾಗೆ ಅದನ್ನು ನಿಷ್ಪ್ರಭೆಗೊಳಿಸಿದ್ಲು. ಪಾತಯಾಮಾಸ ನಿಷ್ಪ್ರಭಾಂ. ಭಗ್ನಾಂ ಶಕ್ತಿಂ ನಿಪತಿತಾಂ ದೃಷ್ಟ್ವಾ ಕ್ರೋಧ ಸಮನ್ವಿತ ಚಿಕ್ಷೇಪ ಚಾಮರ ಶೂಲಂ ಬಾಣೈಸ್ತದಪಿ ಚಾಕ್ಷಿಣತ್. ಶಕ್ತಿಯಾಯುಧವೇ ಹೀಗೆ ನಿಷ್ಪ್ರಭೈತ, ಏನು ಸಾಮರ್ಥ್ಯ ಇಲ್ಲದೆ ಕೆಳಗೆ ಉರುಳಿದಂತಾಗಿಸಿದ ಆ ದೇವಿಯ ಚಾಕಚಕ್ಯತೆಗೆ ಕೋಪಗೊಂಡ ಚಾಮರ. ತಕ್ಷಣವೇ ಕೋಪಗೊಂಡವನು ತನ್ನಲ್ಲಿ ಇದ್ದ ಅಪರೂಪದ ಶೂಲ ಅನ್ನುವ ಆಯುಧವನ್ನ ಎಸೆದ. ಆಗ ಬಾಣೈಸ್ತದಪಿ ಚಾಕ್ಷಿಣತ್, ತನ್ನ ಬಾಣಗಳಿಂದಲೇ ಆ ಶೂಲವನ್ನ ಕತ್ತರಿಸಿ ಪುಡಿಗಟ್ಟಿದಳು. ತತಃ ಸಿಂಹ ಸಮುತ್ಪತ್ಯ ಗಜಕುಂಭಾಂತರೇ ಸ್ಥಿತ ಬಾಹುಯುದ್ಧೇನ ಯುಧೇ ತೇನೋಚ್ಚೈಹಿ ತ್ರಿದಶಾರಿಣ. ಆಗ ಆ ಸಿಂಹ ತಕ್ಷಣವೇ ಮೇಲಕ್ಕೆ ನೆಗೆದು ಚಾಮರ ಯಾವುದರ ಮೇಲೆ ಕೂತು ಬಂದಿದ್ದ ಆ ಆನೆಯ ಗಂಡಸ್ಥಲವನ್ನು ಭೇದಿಸಿತು. ದೇವಶತ್ರುವಾದ ಆ ಚಾಮರ ಆ ಆನೆಯ ಮೇಲೆ ಹತ್ತಿ ಬಂದದ್ರಿಂದ ತಾನೇ ಆ ಸಿಂಹದ ಜೊತೆಗೆ ಅಂದ್ರೆ ತೋಳ್ ಯುದ್ಧಕ್ಕೆ ಅನುವಾದ ಬಾಹುಯುದ್ಧದಲ್ಲಿ ತೊಡಗಿತು. ಅವನು ಆ ಯುದ್ಧದಲ್ಲಿ ಸಿಂಹದ ಜೊತೆ ಸೇರಿದ. ಯುದ್ಧಮಾನೌ ತತಸ್ಥೌತು ತಸ್ಮಾನ್ನಾಗಾನ್ ಮಹೀಂ ಗತೌ ಯೂಧಾತೇತಿ ಸಂವೃದ್ಧೌ ಪ್ರಹಾರೈರತಿ ದಾರುಣೈಃ. ಅನಂತರ ಯುದ್ಧ ಮಾಡುತ್ತಲೇ ಆ ಚಾಮರ ಆನೆಯಿಂದ ಕೆಳಗುರುಳಿದ. ನೆಲಕ್ಕೆ ಬಿದ್ದ ಮೇಲೆ ಕೋಪ ಹೆಚ್ಚಿತು. ನೆಲಕ್ಕೆ ಬಿದ್ದರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನುವ ಜಟ್ಟಿತನದ ಗತ್ತನ್ನ ತೋರುವುದಕ್ಕಾಗಿ ಮತ್ತೆ ತೀವ್ರವಾದ ಹೊಡೆತಗಳಿಂದ ಪರಸ್ಪರ ತಮ್ಮ ಹೋರಾಟಕ್ಕೆ ಕಿಚ್ಚು ಹೆಚ್ಚಿಸಿದ್ರು. ಪರಸ್ಪರ ಕಾದಾಡಿತು ಆ ಸಿಂಹ ಮತ್ತು ರಾಕ್ಷಸ. ತಥೋ ವೇಗಾತ್ ಖಮುತ್ಪತ್ಯ ನಿಪತ್ಯ ಚ ಮೃಗಾರಿಣ ಕರಪ್ರಹಾರೇಣ ಶಿರಃ ಚಾಮರಸ್ಯ ಪೃಥಕ್ ಕೃತಂ. ಅವರಿಬ್ಬರು ಹೀಗೆ ಯುದ್ಧ ಮಾಡ್ತಾ ಇರ್ಬೇಕಾದ್ರೆ ಸಿಂಹ ಇದ್ದಕ್ಕಿದ್ದಂತೆ ಅವನ ಮೇಲೆ ಸಿಟ್ಟಿನಿಂದ ಆಕಾಶಕ್ಕೆ ನೆಗೆದು ತನ್ನ ಪಂಜಿನಿಂದ, ವಸ್ತುತಃ ಸಿಂಹ ಮೃಗ, ಆದ್ರೆ ಅದು ಮನುಷ್ಯನಂತೆ ಆಲೋಚಿಸ್ತಾ ಇದೆ. ಆದ್ರೆ ಇಲ್ಲಿ ರಾಕ್ಷಸ ಅವನು ಮೃಗದಂತೆ ಅತ್ಯಂತ ದುಸ್ಥಿತಿಗೆ ಒಳಗಾಗಿದ್ದಾನೆ. ಹಾಗಾಗಿ ಸಿಂಹದ ಆ ಎಚ್ಚರಿಕೆಯಿಂದ ಕೂಡಿದ ತೀವ್ರವಾದ ಹೊಡೆತಕ್ಕೆ ದಡ್ಡತನದಿಂದ ಎದುರಾದ ರಕ್ಕಸನ ತಲೆ ನುಚ್ಚು ನೂರಾಯಿತು. ದೇಹದಿಂದ ಬೇರ್ಪಟ್ಟು ಎಲ್ಲೋ ದೂರಕ್ಕೆ ಚಿಮ್ಮಿ ಹೋಯಿತು ಚಾಮರದ ತಲೆ. ಸಿಂಹ ಕೊಟ್ಟ ಪೆಟ್ಟಿಗೆ ಅದು ನೆಗೆದು ಅವನ ತಲೆಗೆ ಹೊಡೆದಿತ್ತು. ಮುಂದೇನಾಯ್ತು ಅನ್ನುವ ಮಾತು ಮತ್ತೆ ಬರುತ್ತೆ, ನಾಳೆ ಅದರ ಅನುಸಂಧಾನ ಮಾಡೋಣ. ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧಿಯ ಆತ್ಮನಾ ವಾನುಸತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಮಸ್ತು.